Gadag ಜಿಲ್ಲೆ ರೋಣ ತಾಲೂಕು ಎರೆಬೇಲೇರಿ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಭಜನಾ ಮುಕ್ತಾಯ ಸಮಾರಂಭ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಿದರು. ಈ ಒಂದು ಭಜನಾ ಕಾರ್ಯಕ್ರಮದ ಸಂದರ್ಭದಲ್ಲಿ ಸವಡಿ ಗ್ರಾಮದ ಶ್ರೀ ಕೊಡೇಕಲ್ ಬಸವೇಶ್ವರ ದೇವಸ್ಥಾನ ಭಜನಾ ಮಂಡಳಿಯವರು ತತ್ವಪದಗಳ ಜೊತೆ ಶ್ರೀ ಬಸವಣ್ಣ ಅವರ ದೇವರ ಹೋರಿ ಹಾರಿಸುವ ಅಂದರೆ ಆಕಳು ಕರುವನ್ನ ನೆರೆದ ಭಜನಾ ಮಂಡಳಿಯಲ್ಲಿ ಹೋರಿಕರ ಎತ್ತರದಲ್ಲಿ ಜಾಗವನ್ನ ನಿರ್ಮಿಸಿದ್ದು, ಭಜನೆ ನಡೆದ ಸಂದರ್ಭದಲ್ಲಿ ಆ ಕರು ತನ್ನ ಸ್ಥಾನವನ್ನ ಓಡಿ ಬಂದು ಅಲಂಕರಿಸುತ್ತದೆ. ಈ ದೃಶ್ಯವನ್ನ ನೋಡಲು ಎರೆಬೆಲೇರಿ ಗ್ರಾಮದ ಸಮಸ್ತ ಭಕ್ತರು ನೆರೆದಿದ್ದರು, ಭಕ್ತಿಭಾವ ಮೆರೆದರು. ಇದೇ ಸಂದರ್ಭದಲ್ಲಿ ಎರೆಬೆಲೇರಿಯ ಮಾರುತಿ ದೇವಸ್ಥಾನದ ಸಮಿತಿಯ ಅಧ್ಯಕ್ಷರಾದ ಶ್ರೀ ಚಂದು ಶಿಸ್ತಗಾರ, ಕಪ್ಪತ್ತಪ್ಪ ಡಂಬಳ, ವಿನೋದ್ ಹಿರೇಮಠ್, ಶರಣಪ್ಪ ಕುದ್ರಿ, ರಾಮಣ್ಣ ಪೂಜಾರ್, ಸುರೇಶ್ ಕಂಬಳಿ ಹಾಗೂ ಸವಡಿ ಗ್ರಾಮದ ಶ್ರೀ ಕೊಡೇಕಲ್ ಬಸವೇಶ್ವರ ಭಜನಾ ಮಂಡಳಿಯ ಅಧ್ಯಕ್ಷರಾದ ಶ್ರೀ ಷಡಕ್ಷರಿ ಮಲ್ಲಪ್ಪ ಎಲಿಗಾರ್, ತೇಜಪ್ಪ ನರೇಗಲ್, ಮಂಜುನಾಥ್ ದೇಸಾಯಿ, ಸಂಗಪ್ಪ ಎಲಿಗಾರ್, ಉಮುಜ್ಗಿ ಮಾಸ್ತರ, ವೀರೇಶ್ ಗಂಟಿ, ಕುಬೇರಪ್ಪ ದೇಸಾಯಿ ಸೇರಿದಂತೆ ಸಕಲ ಸದ್ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau reporter Rudrappa Hebballi, Prajapower TV, Ron.